ನೀನು ನಿಲ್ಲ. ಏನಿವತ್ತು ಇಬ್ಬಿಬ್ರು ಕುತ್ಕೊಂಡು ಏನು ಮಾಡ್ತಿದ್ದಾರೆ ಅಂತ ಅನ್ಕೊಂಡಿದ್ದೀರಾ ನೋಡಿ. ಓಕೆ ಓಕೆ, ಹಾಗಾದರೆ ವ್ಲಾಗ್ ಹಾಗಾದರೆ
ತುಂಬ ಜನಕ್ಕೆ ಶೇರ್ ಮಾಡಿ ಆಯ್ತಾ?
ಸೊ ಹಾಗಾದರೆ ವ್ಲಾಗ್ ಸ್ಟಾರ್ಟ್ ಮಾಡು, ವ್ಲಾಗ್ ಅಲ್ಲ, ವಿಡಿಯೋ ಸ್ಟಾರ್ಟ್ ಮಾಡುವ. ಓಕೆ
ನೀನು ಇದು
Hello everyone, welcome back to my YouTube channel. ಏನಿವತ್ತು ಇಬ್ಬಿಬ್ರು ಕುತ್ಕೊಂಡು ವೀಡಿಯೋಸ್ ಮಾಡ್ತಿದ್ದಾರೆ, ಇಲ್ಲಾಂದ್ರೆ ನಾನು ಒಬ್ಬಳೇ ವೀಡಿಯೋಸ್ ಮಾಡ್ತಾ ಇರ್ತೇನೆ ಅಂತ ನೋಡ್ತಿರ್ತೀರಾ, <laughs> ನೋಡ್ತಾ ಇದ್ದೀರಾ.
ಎಸ್ ಎಸ್.
ಇವತ್ತು ಒಂದು makeup look, simple makeup look create ಮಾಡಿ ನಿಮಗೆ ತೋರಿಸುವ ಅಂತಂದರೆ, ಈ ಲುಕ್ ಎಲ್ಲರಿಗೂ ಮಾಡಲಿಕ್ಕೆ ಬರ್ಬೋದು, ಆದರೆ ನಾವು ಒಂದು ಸ್ವಲ್ಪ 5 ಮಿನಿಟ್ಸಲ್ಲಿ ಹೇಗೆ ರೆಡಿ ಆಗೋದಂತ ತೋರಿಸ್ತಾ ಇದ್ದಾಳೆ.
5 ನಿಮಿಷದಲ್ಲಿ ಮಾಡ್ಬೋದು.
ಸೊ ಹಾಗೆ ಕ್ರಿಯೇಟ್ ಮಾಡಿದಾಳೆ ಕೂಡ, ತುಂಬ ಚೆನ್ನಾಗಿ ಬಂದಿದೆ. ನನಗೆ ಭಯ ಆಗಿತ್ತು ಯಾವ ಥರ ಬರ್ತದೆ, ಮುಖ ಯಾವ ಥರ ಆಗ್ತದೆ ಅಂತ.
ಹಾಂ ಹಾಂ ಹಾಂ, ನಾನು ಎಷ್ಟು ಚಂದ ಮಾಡ್ತೇನೆ ಗೊತ್ತು ಮೇಕಪ್.
ಸೊ ಗೈಸ್, ಹಾಗೆ ಚೆನ್ನಾಗಿ ಬಂದಿದೆ. ಈ ಲುಕ್ ಹೇಗೆ ಕ್ರಿಯೇಟ್ ಮಾಡಿದ್ದಾಳೆ ಮತ್ತು ತುಂಬ ಫನ್ ಕೂಡ ಇದೆ ಈ ವಿಡಿಯೋದಲ್ಲಿ.
ಲೈಕ್ ಮಾಡಿ.
ಸೊ ಮಿಸ್ ಮಾಡಬೇಡಿ. ಓಕೆ, ಹಾಗಾದರೆ ವಿಡಿಯೋ ಸ್ಟಾರ್ಟ್ ಮಾಡುವ. ಓಕೆ ಸರಿ, ಆಯಿತು. ಹಾಕಿ ಸಮ ಹಾಕದಲ್ಲಿ ಫಸ್ಟ್ಗೆ ಹಾಯ್ ಹಾಕಡಿ.
ಹಾಯ್.
ಸೊ ಗೈಸ್, ಇವತ್ತು ನನ್ನ ಸಿಸ್ಟರ್, ಸೊ ಗೈಸ್ ಇವತ್ತು ನನ್ನ ಯಂಗ ಸಿಸ್ಟರ್ ನನಗೆ ಸಿಂಪಲ್ ಆಗಿ ಮೇಕಪ್ ಮಾಡ್ತಾ ಇದ್ದಾಳೆ. ಮೇಕಪ್ ಮಾಡಲಿಕ್ಕೆ ಬರ್ತದೆ,
ಮೇಕಪ್ ಆರ್ಟಿಸ್ಟ್ ಅಲ್ಲ, ಆದ್ರೂ ಸ್ವಲ್ಪ
ಮುಖ ಏನು ಹಾಳು ಮಾಡದೆ ಚೆನ್ನಾಗಿ ಮೇಕಪ್ ಮಾಡಿದ್ರೆ ಆಯಿತು. ನಂಗೆ ಗೊತ್ತಿಲ್ಲ, ಮತ್ತೆ ನನ್ನ ಮುಖದ ಜವಾಬ್ದಾರಿ ಹಿಂಗೆ ಕೊಡ್ತಾ ಇದ್ದೇನೆ.
ಅಲ್ಲಿ
ಸೊ ಹಾಗೆ ಮೇಕಪ್ ಮಾಡ್ತಲ್ಲ ಅಂತೆ, ನೋಡುವ ಹೇಗೆ ಬರ್ತದೆ ಅಂತ. ಪಾಸ್ ಆದರೆ ಪಾಸ್ ಅಂತ ಹೇಳ್ತೇನೆ, ಫೇಲ್ ಆದರೆ ಫೇಲ್ ಅಂತ ಹೇಳ್ತೇನೆ, ನೋಡುವ. ಓಕೆ,
ಒಂದು ಲೈಕ್,
ಇಷ್ಟ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್, ಸಬ್ಸ್ಕ್ರೈಬ್. ಹಾಂ ಸರಿ
ಹಂಗನೆ ತಲೆ ಖರ್ಚಾಯ್ತು.
ಬೆಲ್ ಐಕನ್ ಕ್ಲಿಕ್ ಮಾಡಿ.
ಸರಿ, ಸೊ ಬನ್ನಿ ಸ್ಟಾರ್ಟ್ ಮಾಡುವ. ಹಾಕಿ ಮೇಕಪ್ ಹಾಕಿ.
ಮಾಯಿಶ್ಚರೈಸರ್ ಹಾಕಿದ್ದಾರೆ ಫಸ್ಟ್.
ಫಸ್ಟಿಗೆ ನಾನು ಫೇಸ್ ಕೇರ್ ಎಲ್ಲ ಮಾಡ್ಕೊಂಡಿದ್ದೇನೆ. ಸರಿ ಹಾಕು. ಇದು ಬರಕ ಹಿಂಗೆ ಹಾಕಿದ್ದೀನಿ, ಆವಿಲ್ಲ.
ಫಸ್ಟಿಗೆ ಮಾಯಿಶ್ಚರೈಸರ್ ಹಾಕೊಂಡಿದ್ದಾರೆ.
ಮಾಯ್ಶ್ಚರೈಸರ್ ಎಲ್ಲ ಆಗಿದೆ. ಹಾಂ ಸರಿ, ಫೇಸ್ ಕೇರ್ ಎಲ್ಲ ಮಾಡ್ಕೊಂಡಿದ್ದೇವೆ.
ಆಮೇಲೆ ಮೆಬಿಲಿನ್ದದ್ದು ಪ್ರೈಮರ್ ಉಂಟಾ?
ಅದು ಕಾಟನ್, ಅದು ನಾ ಮುಂಜಾನೆ ಫಸ್ಟ್ ವಿಡಿಯೋದಲ್ಲಿ ಫಸ್ಟ್ ಪ್ರೈಮರ್
ಪ್ರೈಮರ್ ಉಂಟಲ್ಲ, ಫಸ್ಟಿಗೆ ಪ್ರೈಮರ್ ಹಾಕ್ತಾ ಇದ್ದೇನೆ. ಒಂಚೂರು
ಕೈ ಕಲ್ಕಿ
ಚಂದ ಹ್ಯಾಂಡ್ ವಾಶ್ ಮಾಡಿ
ಹೌದು, ನೋಡ್ತೀನಿ.
ನೋಡಿ, ಪೋರ್ಸ್ ಎಲ್ಲ ಇದ್ದರೆ ಕಮ್ಮಿ ಆಗ್ತದೆ. ಅಲ್ಲಲ್ಲ, ಲಾಕ್ ಆಗ್ತದೆ.
ಮಿನಿಮೈಸ್ ಆಗ್ತದೆ.
ಮಿನಿಮೈಸ್.
ಹಾಂ, ಎಂಥದ ಒಂದು
ಕೈ ತೊಳೆಯದಿದ್ರೆ ಜಾಸ್ತಿ ಆಗ್ತದೆ.
ನಾ ಚಂದ ಮಾಡಿ ಕೈ ತೊಳಿತಿದ್ದೇನೆ.
ಪಿಂಪಲ್ ಮತ್ತೆ ಜಾಸ್ತಿ ಆಗ್ತದೆ. ಸೊ ಗೈಸ್, ಫಸ್ಟಿಗೆ ಪ್ರೈಮರ್ ಹಾಕೊಂಡಿದ್ದಾಳೆ.
Next foundation.
Next concealer ಬೇಡಿ.
ಸಾರಿ.
ಕಲರ್ ಕರೆಕ್ಟರ್ ಅದು ಬೇಡಿ.
ಆಮೇಲೆ ಕಲರ್ ಕರೆಕ್ಟರ್ ಹಾಕ್ತಾ ಇದ್ದೇನೆ.
ಹಾಕ್ತಿದ್ದೇನೆ.
ಇದೊಂದು ಸ್ಪಾಂಜಿ.
ಅವನ ಕಂಡ ಉಂಡಾ?
ನೋಡಿ, ಎಲ್ಲೆಲ್ಲ ಡಾರ್ಕ್ ಸರ್ಕಲ್ ಎಲ್ಲ ಇದೆ, ಅಲ್ಲಿ ಎಲ್ಲ ಹಾಕಬೇಕು.
ದೈ ದೈ ಅವನು ಬೇರೆ ಕೊಂಡು ಮಿಕ್ಕಿದ್ದಾನೆ ಕಲಿಪಾಡು.
ನಗ ನಾಯಿಟ್ರು ನಿಕ್ಕು ಬಾ.
ಸೊ ಗೈಸ್, ಕಲರ್ ಕರೆಕ್ಟರ್ ಎಲ್ಲ ಹಾಕಿ ಬ್ಲೆಂಡ್ ಮಾಡ್ಕೊಂಡಿದ್ದಾಳೆ ಸ್ವಲ್ಪನೇ.
Next foundation.
Concealer.
ಬೇರೆ ಕನ್ಸೀಲರ್ ಉಂಟು. ಹಾಂ.
ಅದು ಕರೆಕ್ಟರ್ ಕನ್ಸೀಲರ್.
ಬ್ರಷ್.
ಹುಡುಗಿರು ಡಾರ್ಕ್ ಸರ್ಕಲ್ ಮೇಲೆ.
ಕಣ್ಮುಚ್ಚು.
ಫಸ್ಟ್ ಟೈಮ್ ಮೇಕಪ್ ಮಾಡ್ತಿದ್ದಾಳೆ, ನನಗೆ ಹೇಗೆ ಬರ್ತದೆ ಅಂತ ಗೊತ್ತಿಲ್ಲ.
ಚಂದ ಬರ್ತದೆ ಗೈಸ್, ನಾನು ಚಂದ ಮಾಡ್ತೇನೆ. ಈಗ ಬ್ಲೆಂಡ್ ಮಾಡಿ, ಟಚ್ ಈ ಥರ ಮಾಡಿ, ಟ್ಯಾಪ್.
ಟ್ಯಾಪ್ ಮಾಡಬೇಕು.
ಟ್ಯಾಪ್. ನೀವು ಸ್ಕಿನ್ ಕೇರ್ ಎಲ್ಲ ಮಾಡಬೇಕಾಯ್ತಾ, ಇಲ್ಲಾಂದರೆ ಮೇಕಪ್ ಚಂದ ಕೂರಲ್ಲ. Next foundation.
So guys, ಹಾಗೆ ನಮ್ಮ ಕಾಂಬಿನೇಷನಲ್ಲಿ ಇನ್ನೂ ಜಾಸ್ತಿ ವಿಡಿಯೋಸ್ ಬರ್ತದೆ. ವಿಡಿಯೋ ಮಾಡಬೇಕಂತ ಪ್ಲ್ಯಾನಲ್ಲಿದ್ದೇವೆ, ನೋಡುವ. ಟ್ರೈ ಮಾಡ್ತೇವೆ ಇನ್ಶಾಲ್ಲ.
ಎಲ್ಲರಿಗೂ ಶೇರ್ ಮಾಡಿ ಆಯಿತಾ?
ಎಲ್ಲರಿಗೂ ಶೇರ್ ಮಾಡಿ.
ನಿಮ್ಮ ಪ್ರೀತಿ ಸದಾ ಇರಲಿ. ನೋಡಿ, ಸ್ವಲ್ಪ ಸ್ವಲ್ಪ ಆಗ್ತಿದ್ದೇನೆ ಆಯಿತಾ ಫೌಂಡೇಶನ್, ಜಾಸ್ತಿ ಇಲ್ಲ, ಲೈಟ್ ಮೇಕಪ್. ಸೊ ಚಂದ ಬ್ಲೆಂಡ್ ಮಾಡಬೇಕು.
ತೆಲ್ಲ ಪರಗ.
So done, base makeup ಎಲ್ಲ ಡನ್ ಆಗಿದೆ. ಅಂದರೆ ಇದು ಫುಲ್ ಕವರೇಜಿಂದ ಮಾಡಲಿಲ್ಲ, ಸಿಂಪಲ್ ಆಗಿ ಮಾಡಿದ್ದಾಳೆ.
ಸಿಂಪಲ್ ಆಗಿ, ಲೈಟಾಗಿ. ನೆಕ್ಸ್ಟ್
ನೆಕ್ಸ್ಟ್ ಯಾರಿಗಾದ್ರೂ ಮೇಕಪ್ ಮಾಡಲಿಕ್ಕಿದ್ರೆಲ್ಲ ಹೇಳಿ, DM ಮಾಡಿ.
ಕಾಂಪ್ಯಾಕ್ಟ್.
ಓಕೆ,
ಸಿಂಪಲ್. ಸಾರಿ ಗೈಸ್, ನಂಗೆ ಬರಲ್ಲ, ನಾನು ಯೂಟ್ಯೂಬ್ ನೋಡಿ ಮಾಡೋದು ಆಯಿತಾ. ಈಗ ಬಿಲ್ಡಪ್.
ಬರಲ್ಲ ಅಂತ ಏನಿಲ್ಲ, ಚೆನ್ನಾಗಿ ಮಾಡ್ತಾಳೆ. ಓಕೆ, ಲೆನ್ಸ್ ಎಲ್ಲ ಹಾಕ್ತಾಳೆ, ಲ್ಯಾಶಸ್ ಇಡ್ತಾಳೆ, ಎಲ್ಲ ಚೆನ್ನಾಗಿ ಮಾಡ್ತಾಳೆ.
ಲೆನ್ಸ್ I S
ನಿಮಗೆ ಒಂದು ಎಷ್ಟು ಎಷ್ಟು ಒಂದು ಒಂದು 2ರಿಂದ 3 ಬ್ರೈಡ್ ರೆಡಿ ಮಾಡಿದ್ದಾಳೆ.
ಬೇಡ, ಅದು ನಮ್ಮ ಮನೆಯದ್ದೇ ಆಯಿತಾ.
ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ಅವಳ ಬ್ರೈಡಲ್ ಶವರ್ಗೆ, ಮತ್ತು ನನ್ನ ಸಿಸ್ಟರ್ ಬ್ರೈಡಲ್ ಶವರ್ಗೆಲ್ಲ ಇವಳೇ ರೆಡಿ ಮಾಡಿದ್ದು.
ಇದು ಬ್ರೈಡಲ್ ಶವರಿಗೆ ಅವಳೇ ಎಲ್ಲ ಮಾಡಿದ್ದು.
I shadow ಇದು ಸ್ವಲ್ಪ ಡಾರ್ಕ್ ಆಯಿತು, ಇದು ಬೇಡ.
ಇದು ಬ್ಲಷ್ ಇಡದಿಂತಾನೆ
ನಿನ್ನ ಮಗ ನೋಡಲಿ ಎಲ್ಲ ಹಾಕಿದ್ದಾನೆ ಕೆಳಗೆ.
ಮಾಜಿಲಿ ಆಟ ಆಡ್ತಿದ್ದಾನೆ. ಮಾಜ್ ಮೇಕಪ್ ಬಾಕ್ಸಲ್ಲಿ ಕಾಲಪ್ಪನ ಮೇಕಪ್ ಬಾಕ್ಸಲ್ಲಿ ಆಟ ಆಡ್ತಿದ್ದಾನೆ.
ಒಂದು ಲೈಟ್ ಲಿಪ್ಸ್ಟಿಕ್ ತಗೊಂಡು I shadow ಆಗಿ ಯೂಸ್ ಮಾಡೋದು. ಪೀಚ್ ಕಲರ್ ಲಿಪ್ಸ್ಟಿಕ್ ಆಯಿತಾ
ಕಣ್ಣು
ನೋಡ.
ಎಲ್ಲ ಗೊತ್ತು. ಒಂದ್ಸಲ ಬ್ಲೆಂಡ್ ಹಾಕಿದ್ರೆ ಅದಲ್ಲ.
ಸ್ವಲ್ಪ ಈ ಕಡೆ ಬಾ. ಇಲ್ಲಿ ಈಗ ಅರ್ಜೆಂಟಲ್ಲಿ ಏನು ಸಿಗ್ತಾ ಇಲ್ಲ, ಅದಕ್ಕೆ
ಬ್ಲೆಂಡಿಂಗ್ ಬ್ರಷ್ ಇರ್ತಗಡಿ.
ಲೈಟಾಗಿ ಐತೆ ಗೈಸ್. ಇನ್ನು ಒಬ್ರೊಬ್ರು ಬರ್ತಾರೆ ಬೇಕಂತಲೇ ನೀವು ಮೇಕಪ್ ಆರ್ಟಿಸ್ಟ್ ಅಂತೆಲ್ಲ ಕಮೆಂಟ್ ಹಾಕೊಂಡು ಆಯ್ತಾ.
ಅದಕ್ಕೆ ಫಸ್ಟಿಗೆ ಡಿಸ್ಕ್ಲೇಮರ್, ಮೇಕಪ್ ಆರ್ಟಿಸ್ಟ್ ಅಲ್ಲ. ಮತ್ತೆ ಒಬ್ಬೊಬ್ರು ಹೇಳ್ತಾರೆ ತಲೆ, ಮತ್ತೆ ಒಬ್ಬೊಬ್ರು ಹೇಳ್ತಾರೆ ಮೇಕಪ್ ಮಾಡಿ ಮಾಡಿ ಮುಖಲ್ಲ ಅಂತ ಗುಳಿ ಬಿದ್ದಿದೆ ಅಂತ.
ಒಬ್ರ ಪಿಂಪಲ್ ಆಗಿದೆ.
ಸೊ ನಿಮಗೆ ಗೊತ್ತಿಲ್ಲ ಯಾಕೆ ಮುಖಕ್ಕೆ ಪಿಂಪಲ್ ಆಗಿದೆ, ಹಾಗೆ ಗುಳಿ ಬಿದ್ದಿದೆ ಅಂತ.
ನೆಕ್ಸ್ಟ್ ಕಾಜಲ್
ಕಣ್ಣು ಇಲ್ಲ ಬಾಪುಡಿ.
ಲೈಟಾಗಿ
ತಲೆ ಯಾರಿಗೆ ಬರೋಕಂಡ ತಲೆ ಬೇಕಾದ.
ಸ್ವಲ್ಪ ಮೇಲೆ ಹಾಕಬೇಕು ಕಣ್ಣಿನ ಮೇಲೆ, ಆವಾಗ ಇನ್ನೂ ಚಂದ ಕಾಣ್ತದೆ.
ನಾನು ಕಾಣ್ತದೆ.
ನೀ ಸ್ವಲ್ಪ ನೀನು ಸ್ವಲ್ಪ ಹತ್ತಿರ ಬಾ.
ಅದು ಇಕ್ಕಟ್ಟಾವಡಲ್ಲೇ ನಿಂಗ ಕುರ್ಸಲ್ ಮಾತು ದಿಕ್ಕು.
ಇದು ಸಿಂಪಲ್ ಗೋಟ್ ಮೇಕಪ್ ಆಯ್ತಾ?
Every day makeup look.
Urgent urgent ಮಾಡ್ಬೋದು. ನಾನು ನಿಮಗೆ ಹೇಳ್ತಾ ಹೇಳ್ತಾ ಮಾಡೋದು, ಅದು ಸ್ವಲ್ಪ ಲೇಟ್ ಆಗ್ತದೆ.
ಐಲೈನರ್ ಬೇಡ.
ಸ್ವಲ್ಪ ಲೈನರ್. ಕಣ್ಮುಚ್ಚು ಸರಿ ಕಾಣ್ತದ? ಅಲುಗಾಡಿಸ್ಬೇಡ. ನಿನ್ನ ಮಗು ನೋಡಲ್ಲ. ಮತ್ತೆ next
So guys, liner done. ಹೆದರಿಕೆ ಆಗ್ತಿತ್ತು ಹೇಗೆ ಹೇಗೆ ಆಗ್ತದಂತ.
ನೆಕ್ಸ್ಟ್ ಐಬ್ರೋ ಫಿಲ್ಲರ್. ಇವಳದು ಐಬ್ರೋ ಡಾರ್ಕೇ ಉಂಟು, ಸ್ವಲ್ಪ ನಾನು ಲೈಟಾಗಿ ಮಾಡ್ತೇನೆ. ಸ್ವಲ್ಪ ಲೈಟಾಗಿ. ಸ್ವಲ್ಪ ಲೈಟಾಗಿ. ಆಮೇಲೆ next blush. Blush my favourite.
Maaz ಇಲ್ಲಿ ನನ್ನ Makeup product ಎಲ್ಲ ಹಾಳು ಮಾಡ್ತಿದ್ದಾನೆ ಮಾಜ್. ನೆಕ್ಸ್ಟ್ ಬ್ಲಾಶ್.
ಇದು ಲೈಟ್ ಇತ್ತಂಗ ಫೆರತಿ ಲಂಚ ಕೊಂಡಲ್ಲ ಊಟ ಕೊಂಡಲ್ಲ ಚಿಪ್ಪ.
ಸ್ವಲ್ಪ ಪಿಂಕ್ ಪಿಂಕ್ ಮೂಗಿಗೆಲ್ಲ. Lipstick last and
Last step.
Lip liner.
Last not the least.
Lip liner ಹಾಕಿದ್ರೆ Shape ಬರ್ತದೆ. ಇನ್ನ ಮಗುದ ಮುಖ ನೋಡು. ಇವಳು ಲಿಪ್ಪೇ ಇಲ್ಲ ಇವಳಿಗೆ, ಚಿಕ್ಕದು ಅಥವಾ ದೊಡ್ಡದು.
ಇದೆಲ್ಲ ಕಟ್ ಆಯ್ತಾ?
ಬೇಡ ಬೇಡ, ಹಾಕ್ಬೇಕಾಯ್ತಾ?
ಹೋಳಿಗೆ.
ತುಂಡು ತುಂಡು ಮಾಡಿಟ್ಟಿದ್ದಾರೆ ನೋಡಲಿ ನಿನ್ನ ಇದು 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 ಮಗಂದು ಇಲ್ಲಿ ಒಳಗೆ ಹೋಯ್ತು ನೋಡು. ಅದೆಲ್ಲ ಈಗ ಯಾಕೆ?
ಶಾರ್ಪ್ ಮಾಡ್ಕೊಂಡು ಬಿಟ್ಟು ಹಾಗೆ ಆಗ್ತಿದಲ್ಲ ನೋಡ.
ಆಯ್ತು, ಈಗ ಇಲ್ಲಿ ಲಿಪ್ಪಲ್ಲಿ.
ನಂಗೆ ಬಚ್ಚಿ.
ಲಾಸ್ಟ್ಗೆ ಲಿಪ್ಸ್ಟಿಕ್.
ಸೊ ಆಯ್ತಾ?
ನೋಡಿ ಎಷ್ಟು ಸಿಂಪಲ್ ಆದ ಕ್ವಿಕ್ ಮೇಕಪ್.
ನೀನು ವರ್ಕ ಬ್ರಷ್ ಬಿಡ್ತಿ ಪ್ಲೀಸ್. ಸೊ ಗೈಸ್ ನೋಡಿ, makeup look ರೆಡಿ ಆಗಿದೆ. Simple go to makeup, every day makeup look ಇದು. ಸಿಂಪಲ್ ಆಗಿದೆ. ನಾನು ಹೇಗೆ ಬರ್ತದ ಅಂತ ಹೆದರಿಕೆ ಆಗಿತ್ತು, ನನ್ನ ಫೇಸನ್ನು ಹೇಗೆ ಟರ್ನ್ ಮಾಡ್ತಾಳೆ ಅಂತ.
ನೋಡಿ ಎಷ್ಟು ಚಂದ ಕಾಣ್ತಿದ್ದಾಳೆ ಅಂತ.
ಸಿಂಪಲ್ ಆಗಿ ಚೆನ್ನಾಗಾಗಿದೆ. ಓಕೆ.
ಲೈನರ್ ಎಲ್ಲ ಹಾಕೊಂಡಿದ್ದಾರೆ ನೋಡಿ.
ಸೊ ಗೈಸ್ ಇಷ್ಟೇ. ಇನ್ನು ನಾವು ಜಾಸ್ತಿ ವಿಡಿಯೋಸ್ ಮಾಡಬೇಕಂತ ಇದ್ದೇವೆ.
ಎಸ್,
ಪ್ಲೀಸ್ ನಿಮ್ಗೆ ಇಷ್ಟ ಆದರೆ ಈ ವಿಡಿಯೋ ಲೈಕ್ ಮಾಡಿ. ಆದಷ್ಟು ಜಾಸ್ತಿ ಜನ ಲೈಕ್ ಮಾಡಿದರೆ ಇನ್ನೂ ನಮ್ಮ ಕಾಂಬಿನೇಷನಲ್ಲಿ ಜಾಸ್ತಿ ಜಾಸ್ತಿ ವಿಡಿಯೋಸ್ ಬರ್ತಾ ಇರ್ತದೆ.
ಬ್ಯಾಡ್ ಬ್ಯಾಡ್ ಕಮೆಂಟ್ ಹಾಕ್ಬೇಡಿ.
ಬ್ಯಾಡ್ ಬ್ಯಾಡ್ ಕಮೆಂಟ್ ಹಾಕಿದ್ರು ಪರವಾಗಿಲ್ಲ, ಅದಕ್ಕೆ ರಿಪ್ಲೈ ಕೊಟ್ಟರೆ ಆಯಿತು.
ಹಾಂ ಹಾಂ,
ಸೊ ಗೈಸ್ ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಈ ಕಡೆ ಬಾ. ಹ್ಞೂ ಹ್ಞೂ,
ಓಕೆ, ಬಾಯ್ ಗೈಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ. ಒಮ್ಮೆ ನೋಡಿ ಶಾರ್ಟ್, ಒಮ್ಮೆ ಕ್ಲೋಸರ್ ಶಾರ್ಟ್.
ನೋಡಿ ಎಷ್ಟು ಚಂದ ಬಂದಿದೆ ನೋಡಿ ಮೇಕಪ್.
ಹಿಂಗೆ ಬಿಡ್ತಿ ಬಿಡ್ತಿ ಬೇಡಕ್ಕಾಗ್ತಲ್ಲ.
ಹ್ಞೂ ಹ್ಞೂ.
ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ ಗೈಸ್, ಬಾಯ್.